ಕೇಸರಿ ಮಿತ್ರವೃಂದ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಕೇಸರಿ ಮಿತ್ರವೃಂದ ಹಾಗೂ ಕೇಸರಿ ಮಾತೃಮಂಡಳಿ ಕುಂಪಲ ಇದರ ವತಿಯಿಂದ ಸಿಂಧೂರ ಪ್ರತಿಭಾ ಪುರಸ್ಕಾರ ತಾರೀಕು ಇಪ್ಪತ್ತ ಒಂಬತ್ತರ ಆದಿತ್ಯವಾರ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಸರಿಯಾಗಿ ಕೇಸರಿ ಸಭಾಭವನದಲ್ಲಿ ನೆರವೇರಿತು. ಸಭಾಧ್ಯಕ್ಷತೆಯನ್ನ ಕೇಸರಿ ಮಿತ್ರವೃಂದ ಅಧ್ಯಕ್ಷರಾದ ಶ್ರೀ ಸುಧಾಕರ್ ಕುಂಪಲ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ರಮೇಶ್ ಮೆಂಡನ್, ಹಾಗೇನೆ ಇವರು ಟ್ರಸ್ಟಿ ಜಯವೀರ ಮಾರುತಿ ವ್ಯಾಯಾಮ ಶಾಲೆ ತೊಕ್ಕೊಟ್ಟು, ಇನ್ನು ವಿಭಾಗ ಸೇವಾ ಪ್ರಮುಖರು ಮಂಗಳೂರು ವಿಭಾಗದ Chandrashekhar, Rotary Club Mangaluru professor Radhakrishna, ಅಧ್ಯಕ್ಷರು ಕೇಸರಿ ಮಾತೃಮಂಡಳಿ ಕುಂಪಲ ಶ್ರೀಮತಿ ದಿವ್ಯಾ ರಾಕೇಶ್, ಇನ್ನು ಯೆನೆಪೋಯ ಕಾಲೇಜ್ ಮತ್ತು ಆಸ್ಪತ್ರೆ ದೇರ್ಲಕಟ್ಟೆ ಇದರ ಶಿಬಿರದ ಸಂಚಾಲಕರಾಗಿರುವಂತಹ ಶ್ರೀ ರಜಾಕ್, ಇನ್ನು ಶ್ರೀದೇವಿ ಇನ್ಸ್ಟಿಟ್ಯೂಟ್ ಆಫ್ ಸಮಾಜ ಕಾರ್ಯ ವಿಭಾಗ ಪ್ರಾಂಶುಪಾಲರು ಶ್ರೀಮತಿ ಅಬಿತಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇನ್ನು ಮಾತೃಮಂಡಳಿಯ ಸದಸ್ಯರ ಪ್ರಾರ್ಥನೆಯೊಂದಿಗೆ ಸಭೆಯನ್ನ ಆರಂಭಿಸಲಾಯಿತು. ಹಾಗೆಯೇ ಕೇಸರಿ ಮಿತ್ರವೃಂದದ ಅಧ್ಯಕ್ಷರಾದ ಸುಧಾಕರ್ ಕುಂಪಲ ಪ್ರಾಸ್ತಾವಿಕವಾಗಿ ಮಾತನಾಡಿ ಅತಿಥಿಗಳನ್ನ ಸ್ವಾಗತಿಸಿದ್ರು. ಗಣ್ಯರು ಸಾಂಕೇತಿಕವಾಗಿ ಗಿಡವನ್ನು ನೆಡುವ ಮೂಲಕ ವನಮಹೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕುಂಪಲ ಸರ್ಕಾರಿ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಗೊಂಡ ಮೂವರು ವಿದ್ಯಾರ್ಥಿಗಳಿಗೆ ಸಿಂಧೂರ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. ಹಾಗೂ ವೃಂದದ ಸದಸ್ಯರು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದ ಮಕ್ಕಳಿಗೆ ಗೌರವ ಪ್ರದಾನ ಕೂಡ ಮಾಡಲಾಯಿತು. ಅನಂತರ ಯೆನೆಪೋಯ ಆಸ್ಪತ್ರೆ ಮತ್ತು ಕಾಲೇಜು ಇದರ ವತಿಯಿಂದ ಉಚಿತ ವೈದ್ಯಕೀಯ ಶಿಬಿರ ಕೂಡ ನಡೆಸಲಾಯಿತು. ಕುಂಪಲ ಪರಿಸರದ ಸುಮಾರು ನೂರಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಉಚಿತ ಆರೋಗ್ಯ ಸೇವೆಯನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಟ್ರಸ್ಟಿಗಳು, ಪದಾಧಿಕಾರಿಗಳು, ಸದಸ್ಯರು ಹಾಗೂ ಮಾತೃಮಂಡಳಿಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದ ನಿರೂಪಣೆಯನ್ನ ಸಂದೀಪ ಕುಂಪಲ ನೆರವೇರಿಸಿದ್ರು. ಹಾಗೆಯೇ ಮಾತೃಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ದಿವ್ಯಾ ರಾಕೇಶ್ ಅವರು ವಂದಿಸಿದ್ರು.
ಮೂಲಕ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಪ್ರಾರಂಭಿಸಿದಂತಹ ಸರ್ವ ಅತಿಥಿ ಗಣ್ಯರಿಗೆ ಪ್ರೀತಿಪೂರ್ವಕವಾದ ಧನ್ಯವಾದವನ್ನ ನಮ್ಮ ಕೂಡ ನಿಮ್ಮೆಲ್ಲರ ಜೋರಾದ ಕೈಚಪ್ಪಾಳೆಯೊಂದಿಗೆ ವೇದಿಕೆಯಲ್ಲಿ ಸನ್ಮಾನದ ಆಸನವನ್ನ ಸ್ವೀಕರಿಸುವಂತೆ ಮನವಿಯನ್ನ ಸಲ್ಲಿಸ್ತಾ ಇದ್ದೇನೆ. ವಿದ್ಯಾರ್ಥಿಗೆ ವಿದ್ಯಾರ್ಥಿ ಗೌರವಧನದ ಜೊತೆಗೆ ಸನ್ಮಾನವನ್ನ ನಮ್ಮ ಭವ್ಯ ವೇದಿಕೆಯಲ್ಲಿ ನಾವು ನಡೆಸಿಕೊಡ್ತೇವೆ ಅನ್ನುವಂತಹ ಐನೂರ ಐವತ್ತ ಐದು ಅಂಕಗಳೊಂದಿಗೆ ಎಂಬತ್ತ ಎಂಟು ಪಾಯಿಂಟ್ ಎಂಟು ಪ್ರತಿಶತ ಅಂಕದೊಂದಿಗೆ ಸನ್ಮಾನವನ್ನ ಸ್ವೀಕರಿಸಿರುವಂತಹ ವಿದ್ಯಾರ್ಥಿ ಕೀರ್ತಿಯನ್ನ ತಂದುಕೊಟ್ಟ
ಮಲ್ಪೆರ್ ಗೊತ್ತಾಪುಜಿ. ಎಂಕ್ ಉಂದೆಕ್ಕೆ ಬೇಜಾರಪ್ಪ ಎಂಗ್ಲ ಕ್ಲಬ್ದ ಫಂಕ್ಷನ್ ಪೈಸಾ ಒಂಜಿ ಪನ್ಪುನಿ ಮನ್ಪುನಿ ಒಂಜಿ ಪೂರ.
ಜೋರಾದ ಕೈಚಪ್ಪಾಳೆ. ಪೂಜಾರಿ ಕುಂಪಲ ಇವರ ಹೆಮ್ಮೆಯ ಸುಪುತ್ರಿ ಎಸ್ಎಸ್ಎಲ್ಸಿ ವಿಭಾಗದಲ್ಲಿ ಆರುನೂರ ನಾಲ್ಕು ಅಂಕಗಳನ್ನು ಪಡೆದಿರುವಂತಹ ಹೀರಲ್ ಎಸ್ ಬಂಗೇರ್ ಜೋರಾದ ಕೈಚಪ್ಪು ಪ್ರತಿಶತ ಅಂಕದೊಂದಿಗೆ ದ್ವಿತೀಯ ಸ್ಥಾನವನ್ನು ಅಲಂಕರಿಸುವಂತಹ ವಿದ್ಯಾರ್ಥಿನಿ ಹೀರಲ್ ಎಸ್ ಬಂಗೇರ ಇವರಿಗೆ ಪ್ರೀತಿಪೂರ್ವಕವಾದ ಸನ್ಮಾನದ ಗೌರವ ಇದೀಗ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಅತಿಥಿ ಗಣ್ಯರಿಂದ, ಅದೇ ರೀತಿ ನಮ್ಮ ಸಂಸ್ಥೆಯ ಹೆಮ್ಮೆಯ ಅಧ್ಯಕ್ಷರುಗಳು ಜೊತೆ ಸೇರಿ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸ್ತಾ ಇದ್ದಾರೆ.
ಹೀರಲ್ ಎಸ್ ಬಂಗೇರ ಇವರಿಗೂ ಕೂಡ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆಗೈಯುವಂತಹ ಅವಕಾಶಗಳನ್ನ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವರು ಒದಗಿಸಿಕೊಡಲಿ ಅನ್ನುವಂತಹ ಭಕ್ತಿಯ ಪ್ರಾರ್ಥನೆಯೊಂದಿಗೆ ಕೇಸರಿ ಮಿತ್ರವೃಂದ ನೀಡುತ್ತಿರುವಂತಹ ಸನ್ಮಾನದ ಅಭಿನಂದನೆಯ ಗೌರವಾರ್ಪಣೆ. ಜೋರಾದ ಕೈಚಪ್ಪಾಳೆಯೊಂದಿಗೆ ಜ್ಞಾನ ಆರ್ ಐನೂರ ಎಪ್ಪತ್ತ ಐದು ಅಂಕಗಳು, ತೊಂಬತ್ತ ಆರು ಪ್ರತಿಶತ ಅಂಕಗಳೊಂದಿಗೆ ಕೇಸರಿ ಸಂಸ್ಥೆಯ ಸದಸ್ಯರಾದಂತಹ ರವಿ ಪ್ರಸಾದ್ ಇವರ ಹೆಮ್ಮೆಯ ಸುಪುತ್ರಿ. ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಜೋರಾದ ಕಿಚ್ಚಪ್ಪಾಳೆ ಬರಬೇಕು. ನಮ್ಮ ಸಂಸ್ಥೆಯ ಸದಸ್ಯರ ಕಿಶೋರ್ ರವಿ ಪ್ರಸಾದ್, ದಯವಿಟ್ಟು ಈ ವಿದ್ಯಾರ್ಥಿಗಳ ಹೆತ್ತವರು ಕೂಡ ದಯವಿಟ್ಟು ಒಮ್ಮೆ ವೇದಿಕೆಗೆ ಬಂದು ತಮ್ಮ ಮಕ್ಕಳ ಜೊತೆಗೆ ಭಾವಚಿತ್ರಕ್ಕೆ ತಾವೆಲ್ಲರೂ ಸಹಕರಿಸುವಂತೆ ಮನವಿ. ಜೋರಾದ ಕೈಚಪ್ಪಾಳೆಯಲ್ಲಿ ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಅಭಿನಂದನಾ ಸನ್ಮಾನ ಗೌರವಕ್ಕೆ.
ಒಂಜಿ ರಡ್ಡ್ ಸರಿ ಬತ್ತೆ ಮುರಾನಿ ಫೋನ್ ಮನ್ಪುನಗ ಯಾನ್ ತಿರುಪತಿ ಪೋದಿತ್ತೆ, ಅಂಚ ಬರ್ರೆ ಆಯ್ಜಿ.
ಇತ್ತೆ ದಾದ ಗೊತ್ತನೆ ಎಂಕ್ ರಡ್ಡ್ ಒಂದು ಬೋರ್ಡ್ ಉಂಡ ನಮಡ ಮೊಮೆಂಟು ಅಕ್ಲೆ ಕೊರಡತ ವೈದ್ಯಕೀಯ ಶಿಬಿರದಕ್ಲೆ ರಡ್ಡ್ ಕಲ್ಲು
ಅಂಚ ಇನ್ನು ಬೈದೆ. ಈ ಕೇಸರಿ ಮಿತ್ರ ಮಂಡಲ ಪನ್ನಗ ಒಂಜಿ ಬಾರಿ ಪರಿಮಳದಂಚಿನ ವಸ್ತು. ಸಾಧಾರಣ ಮುಪ್ಪತ್ತಂಜು ವರ್ಷದಿಂಚಿ ಈ ಕಾರ್ಯಕ್ರಮನು ಮಲ್ಪದಕ್ಲ ಸೇರಿದೆ ಬಾರಿ ವಿಜೃಂಭಣೆ ಮಲ್ತಂದುಲ್ಲೆರ್.
ಪೊಣ್ಣು
ಅಂಚನೆ ದೇವರನ ಕಾರ್ಯಕ್ರಮ ಎಲ್ಲ ಬಾರಿ ಪೊರ್ಲುಡು ಮಲ್ತಂದುಲ್ಲೆರ್.
ಬೊಕ್ಕಲ ಪೊಣ್ಣುಲೆ ಪೊಣ್ಣುಲೆ
ಆ ವಿಷಯ ಮಾತ ಅಧ್ಯಕ್ಷರೇ ನಮ್ಮ ಗಮನಕ್ಕೂ ತೆರಿಪಾಯರು. ಸಿಂಧೂರ ಒಂಜಿ ಮಲ್ಲ ನಮ್ಮ ಭಾರತ ದೇಶದ ಸಿಂಧೂರ ಪನ್ಪುನ ಒಂಜಿ ತಿಲಕದ ಒಂಜಿ ಪುದರ್. ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿ ನಂಗೆ ಮಾತಕ್ಲೆ ಸಿಂಧೂರ ಪನ್ಪುನ ಒಂಜಿ ವಸ್ತು ಬೋಡು, ಸಿಂಧೂರ ಪಂಡ ತಿಲಕ ಅಂಚಾದ್ ಒಂಜಿ ಪ್ರಯೋಗ ಮಂತದೆ. ಇತ್ತೆ ಸಿಂಧೂರ ಮಾತಕ್ಲೆಗ್ಲ ಒಂಜಿ ಭಾರತ ದೇಶ ಪಂಡಗ ಸಿಂಧೂರ ಅವು ಯಾಪಲ ಸಿಂಧೂರವಾದ ಉಪ್ಪೊಡು ಪಂಡದು ನಮ್ಮ ಪ್ರಧಾನಿಯರು ಮಲ್ತಿದ್ದಾರೆ. ಅಂಚನೆ ಮಾತ ಭಾರತೀಯರ್ಲ ಸಿಂಧೂರ ಅದೇ ಉಪ್ಪೊಡು. ಹೆಂಗೆ ಆ ಸುರುಟು ಆ ನೆಕ್ ಪೋನಪಗ ಅಲ್ಪ ಶೂಟ್ ಮಲ್ಪುನಾಗ ಭಾರಿ ದುಃಖ ಆಗ್ತದೆ. ಅಂಚನೆ ಎಂಕ್ ಅಪಗಣೆ ಮನ ಪರಿವರ್ತನೆ ಆದ್.
ಜೀವನದಲ್ಲಿ ಅದನ್ನು ಮೂಡಿಸುವಲ್ಲಿ ಪ್ರತಿಯೊಂದು ಸಂಘ ಸಂಸ್ಥೆಯನ್ನು ಕೂಡ ಆಯಾಯ ಗ್ರಾಮದಲ್ಲಿ ಕೆಲಸ ಮಾಡುತ್ತೆ. ಅಂತಹ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇರುವಂತಹ ಸಂಘ ಸಂಸ್ಥೆಗಳಲ್ಲಿ ಒಂದು ಕೇಸರಿ ಸಂಸ್ಥೆ. ಹಾಗಾಗಿ ಆ ಹೆಸರೇ ಹೇಳುವ ಹಾಗೆ ಭಾರತದ ಒಂದು ಪ್ರಧಾನವಾದಂತಹ ಎರಡು ಮೌಲ್ಯಗಳು, values of the Bharat, majorly ಅನೇಕ ಮೌಲ್ಯಗಳಲ್ಲಿ ಬಹಳ ಪ್ರಧಾನವಾದ ಮೌಲ್ಯ ಅದು ತ್ಯಾಗ ಮತ್ತು ಸೇವೆ. ಕೇಸರಿಯ ಗುಣವೂ ಅದೇನೆ. ಎಲ್ಲರನ್ನ ಸ್ವೀಕರಿಸಿರುವಂತಹ, ಅವರಿಗೆ ಅನ್ನ ನೀರು ಕೊಟ್ಟು ಸಲಹಿ ಸಾಕಿದಂತಹ ಕೇಸರಿ ಮಾತೆ ಅದು ಭಾರತ್ ಮಾತೆ. ಹಾಗಾಗಿ ಅಂತಹ ಕೇಸರಿಯ ಹೆಸರಿದ್ದು ಕೇಸರಿಯದ್ದೇ ಗುಣವನ್ನ ಸಮಾಜದ ಅವಶ್ಯಕತೆಗಳಿಗೆ ಸ್ಪಂದಿಸುವಂತಹ, ತಕ್ಷಣ ಯಾರಿಗೆ ಅವಶ್ಯಕತೆ ಇದೆ ಸೇವೆಯ, ಅವರಿಗೆ ಆ ಸೇವೆಯನ್ನು ತಲುಪಿಸುವಲ್ಲಿ ಕಳೆದ ಅಷ್ಟೂ ವರ್ಷಗಳಲ್ಲಿ ಕೆಲಸ ಮಾಡ್ತಾ ಬಂದಿದೆ. ಅದರ ಪರಿಣಾಮವೇ ಇಡೀ ಗ್ರಾಮಕ್ಕೆ ಗ್ರಾಮಸ್ಥರು ಇಷ್ಟು ಸಹಕಾರಿಯಾಗಿ ಬಂದು ಇವತ್ತು ಸಮಯ ಕೊಟ್ಟು ಸೇರ್ತಾ ಇದ್ದೀವಿ. ಸಾಮಾಜಿಕವಾಗಿ ಒಳ್ಳೆ ಕೆಲಸ ಮಾಡ್ತಾ ಇರುವಂತಹ ಒಂದು ಸಂಸ್ಥೆ ಎಂಬ ಕಾರಣಕ್ಕೋಸ್ಕರನೇ. ಈಗ ತಕ್ಷಣ ನನಗೆ ಬಾಯಾರಿಕೆ ಆಗುತ್ತಿದೆ ಆ ಅನಿಸುವಾಗಲೇ ಒಂದು ಲೋಟ ನೀರು ತಂದು ಕೊಡೋದಿದೆಯಲ್ಲ, ಅದೇ ಸೇವೆ. ಅಂದ್ರೆ ತಕ್ಷಣ ಯಾವ ವ್ಯಕ್ತಿಗೆ ಒಂದು ಅವಶ್ಯಕತೆ ಇದೆ ಅಂತ ಅನಿಸ್ತಾ ಇದೆ, ಆದ್ರೆ ಅವನಿಗೆ ಅದನ್ನ ಪೂರೈಸಿಕೊಳ್ಳುವುದಕ್ಕೆ ಸಾಧ್ಯ ಆಗಲ್ಲ.
ಅವರು ಬರ್ಲಿ.
ಹಾಗಾಗಿ ಅಂತಹದನ್ನ ತಕ್ಷಣ ಆ ಒಂದು ಜೀವಂತ ವ್ಯವಸ್ಥೆ ಸಮಾಜದಲ್ಲಿ ತಲುಪಿಸುವುದಿದೆಯಲ್ಲ, ಅದನ್ನ ಸೇವೆ.
ಇರ್ನ ಸಂದೀಪ್ ಪೂಜಾರಿಯಾ? ಸಂದೀಪ್ ಪೂಜಾರಿ.
ಹಾಗಾಗಿ ಅವಶ್ಯಕತೆ ಇರುವ ಸಂಗತಿಯನ್ನ ತಕ್ಷಣ ಪೂರೈಸುವುದೇ ಸೇವೆ.
ಪೂಜಾರಿ ಬರಲಿ ಮತ್ತೆ.
ಅದನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಸಂದೀಪ್ ಪೂಜಾರಿ ಕುಂಪಲ.
ಹಾಗಾಗಿ ಸಮಾಜದಲ್ಲಿ ನಾವು ನಮ್ಮ ನಂತರ ಯಾರು ಸಾಮಾಜಿಕ ನೇತೃತ್ವ, ಒಂದು ಪ್ರಬುದ್ಧ ನಾಗರಿಕ ಸಮಾಜದಲ್ಲಿ ಒಳ್ಳೆಯ ಒಂದು ವ್ಯಕ್ತಿಗಳ ನಿರ್ಮಾಣದ ಕೆಲಸವನ್ನು ಕೂಡ ನಾವು ಮಾಡ್ತಾ ಹೋಗ್ತೀವಿ.
ಈರ ಮಸ್ತ್ ಬೈಂದರ.
ಸಮಾಜದಲ್ಲಿ ಸಾಧನೆ ಮಾಡಿದವರನ್ನ ಗುರುತಿಸುವಂತ ಕೆಲಸ ಅದು ಒಂದು ಎಚ್ಚರವಾಗಿರುವಂತಹ ಸಮಾಜದ ಅಂತ ಒಂದು ಲಕ್ಷಣ. ಹಾಗಾಗಿ ಎಚ್ಚರವಾಗಿರುವಂತಹ ಸಮಾಜದ ಒಂದು ಸಂಘ ಸಂಸ್ಥೆ ಆ ರೀತಿ ಗುರುತಿಸಿ ಅವರನ್ನ ಬೆಳೆಸಿ ಅವರನ್ನ ಪಾಲನೆ ಮಾಡಿ ಅವರನ್ನ ಎತ್ತರಿಸುವಂತ ಕೆಲಸ, ಮುಂದಕ್ಕೆ ಸಮಾಜಕ್ಕೆ ಗ್ರಾಮಕ್ಕೆ ಲೀಡರ್ಶಿಪ್ ಕೊಡ್ಲಿ, ಒಂದು ಒಳ್ಳೆಯ ನೇತೃತ್ವವನ್ನು ಮುಂದಕ್ಕೆ ಅವರು ಕೊಡ್ಲಿ.
ಉಂಡು ಉಂಡು ಇಲ್ಲಿ ಬರೋಣ.
ಹಾಗಾಗಿ ಈ ರೀತಿ ಮುಂದಕ್ಕೆ ಅವರನ್ನ ಬೆಳೆಸುವಂತ ಕೆಲಸವನ್ನು ಮಾಡುವಂತ ಒಂದು ಸಂಗತಿ ಕೂಡ ಈ ವೇದಿಕೆಯಲ್ಲಿ ನಮಗೆ ಕಾಣ ಸಿಗ್ತಾ ಇದೆ. ಹಾಗಾಗಿ ಎಲ್ಲರನ್ನ ಒಗ್ಗೂಡಿಸ್ತಾ ಒಂದೇ ಮನಸ್ಸಿನಲ್ಲಿ ಬೆಸೆಯುತ್ತಾ ಇಡೀ ಗ್ರಾಮವನ್ನೇ ಒಂದು ವಿಶ್ವಾಸದ ನಂಬಿಕೆಯ ಸೇವೆಯುಕ್ತ ಒಂದು ಗ್ರಾಮವನ್ನೇ ಮಾಡುವಲ್ಲಿ ಈ ಸಂಘ ಸಂಸ್ಥೆಗಳು ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ನಮಗೆ ಪರಿಸರದ, ನಾವು ಪರಿಸರದ ಭಾಗ, ವಿಶೇಷವಾಗಿ ನಾವು ನಮಗೆ ಪರಿಸರ ಬೇಕು, ಪ್ರಕೃತಿ ಬೇಕು ವಿನಃ ನಾವೇ ಪರಿಸರವನ್ನ ಪ್ರಕೃತಿಯನ್ನ ಲಾಲನೆ ಪಾಲನೆ ಬೆಳೆಸುವುದಕ್ಕೆ ಉಳಿಸುವುದಕ್ಕೆ ಪ್ರಯತ್ನ ಮಾಡಬೇಕಾಗಿದೆ. ಹಾಗಾಗಿ ವರ್ಷಂಪ್ರತಿ ಒಬ್ಬೊಬ್ರು ಒಂದೊಂದು ಸಸ್ಯನ ನೆಟ್ಟರು ಕೂಡ ಕೋಟಿಗಟ್ಟಲೆ ಸಸಿ ನಮ್ಮ ದೇಶದಲ್ಲಿ ಆಗುತ್ತೆ.
Media media.
ನಮಗೆ ಇವತ್ತು ಆಮ್ಲಜನಕ ಸಿಗಬೇಕು, ಒಳ್ಳೆಯ ಪರಿಸರ ಸಿಗಬೇಕು. ಹಾಗಾಗಿ ಅದರ ಅವಲಂಬನೆ ಇದೆ. ನಮ್ಮ ಜೀವನ ಇರುವುದೇ ಪರಿಸರದ ಜೊತೆ ಜೊತೆಯಾಗಿ. ನಾವು ಪರಿಸರದ ಜೀವಿ.
ನಾವು ಪರಿಸರದ ಹೊರತಾಗಿ ಬದುಕುವಂತಹ ಮನುಷ್ಯರೇ ಅಲ್ಲ, ನಾವು ಪರಿಸರದ ಜೀವಿಯೇ ಆಗಿದ್ದೇವೆ. ಹಾಗಾಗಿ ಪರಿಸರದ ಸಂರಕ್ಷಣೆ ಮತ್ತು ಬೆಳೆಸುವ ದೃಷ್ಟಿಯಿಂದ ಕಾಳಜಿ, ಆ ದೃಷ್ಟಿಯಿಂದ ಈ ಕೇಸರಿ ಸಂಘ ಸಂಸ್ಥೆ ಮಾಡ್ತಿರುವಂತಹ ಯೋಚನೆ ಬಹಳ ಶ್ಲಾಘನೀಯ. ಹಾಗಾಗಿ ಇಡೀ ಗ್ರಾಮಕ್ಕೆ ಗ್ರಾಮವೇ ಒಂದು ರೀತಿಯ ಜಾಗೃತಾವಸ್ಥೆಯಲ್ಲಿರುವಂತಹ ಒಂದು ಒಳ್ಳೆಯ ಸುಭಿಕ್ಷೆಯ ಗ್ರಾಮದ ಕಡೆಗೆ ಹೆಜ್ಜೆ ಹಾಕ್ತಾ ಇರೋದು ಈ ಸಂದರ್ಭದಲ್ಲಿ ಗೋಚರಕ್ಕೆ ಬರ್ತಾ ಇದೆ. ರಾಷ್ಟ್ರೀಯ ಸೇವಾ ಭಾರತಿ ಈ ದಿಶೆಯಲ್ಲೇ ಕೆಲಸ ಮಾಡ್ತಾ ಇದೆ. ರಾಷ್ಟ್ರೀಯ ಸೇವಾ ಭಾರತಿ ನಮ್ಮ ದೇಶದ ಎಲ್ಲಾ ಈ ರೀತಿ ಸಂಘ ಸಂಸ್ಥೆಗಳು ಏನಿದೆ ಅವರುಗಳಿಗೆ ಒಂದು ರೀತಿಯ ಒಂದು ಏನು umbrella. Rashtriya Seva Bharati is a one of the umbrella organisation. ಅಂದ್ರೆ ಈ ಕೊಡೆಯ ಒಳಗಡೆ ಅನೇಕ ಸಂಘ ಸಂಸ್ಥೆಗಳು ನಾವು ಕೂಡ ಇದರ ಒಳಗಡೆ ಸೇರ್ಕೊಳ್ತೀವಿ. ರಾಷ್ಟ್ರೀಯ ಸೇವಾ ಭಾರತಿಯ ಮಾರ್ಗದರ್ಶನ, ದೂರದೃಷ್ಟಿಯ ಮಾತುಗಳು, ವಿಚಾರಗಳು ಅದು ನಮಿಗೂ ಇರಲಿ, ನಾವು ನಮ್ಮ ಗ್ರಾಮದಲ್ಲಿ ಮಾಡೋದಕ್ಕೋಸ್ಕರ ಅದು ಸಲಹೆ ಸಹಕಾರ ನಮಗೆ ಉಪಯೋಗ ಆದೀತು. ಹಾಗಾಗಿ ಒಂದೇ ಒಂದು ಛತ್ರಿಯ ಒಳಗಡೆ, ಛತ್ರದ ಒಳಗಡೆ ಸಂಘ ಸಂಸ್ಥೆಗಳು ಇರುವಂತಹ ವ್ಯವಸ್ಥೆ ರಾಷ್ಟ್ರೀಯ ಸೇವಾ ಭಾರತಿ. ಹಾಗಾಗಿ ಈ ಒಂದು ರಾಷ್ಟ್ರೀಯ ಸೇವಾ ಭಾರತಿಯಲ್ಲಿ ಮಂಗಳೂರಿನ ವಿಭಾಗದಲ್ಲಿ ಅನೇಕ ಸಂಘ ಸಂಸ್ಥೆಗಳು ಒಟ್ಟಿಗೆ ಸೇರ್ಕೊಂಡಿದ್ದಾರೆ. ಒಂದು ಕುಟುಂಬದ ರೀತಿಯಲ್ಲಿ ನಾವಿವತ್ತು ನಮ್ಮ ಪ್ರದೇಶಗಳಿಗೆ ಯಾವುದು ಅವಶ್ಯಕತೆ ಇದೆ ಅದಕ್ಕೆ ರಾಷ್ಟ್ರೀಯ ದೃಷ್ಟಿಕೋನವನ್ನ ಕೊಟ್ಟು ಜಗತ್ತಿಗೆ ನಾವೆಲ್ಲ ಒಂದು ಬಂಧು ಒಗ್ಗಟ್ಟಿನಲ್ಲಿ ವಿಶ್ವಾಸದಲ್ಲಿ ಬಾಳಿ ಬದುಕುವಂತಹ ಸಮಾಜ ನಿರ್ಮಾಣ ಆಗಬೇಕು. ಅದಕ್ಕೋಸ್ಕರ ಕೆಲಸ ಮಾಡುವಂತಹ ಸಂಸ್ಥೆ ಸೇವಾ ಭಾರತಿ. ಅಂತಹ ಅನೇಕ ತತ್ವಾದರ್ಶಗಳನ್ನ ಒಳಗೊಂಡು ಅದೇ ದೃಷ್ಟಿಯಲ್ಲಿ ಈ ಸಮಾಜದ ಅವಶ್ಯಕತೆಗೆ ತಕ್ಕನಾಗಿ ಯೋಜನೆ ಮಾಡುತ್ತಾ ಕೆಲಸ ಮಾಡ್ತಾ ಇರುವಂತಹ ಕೇಸರಿ ಸಂಘ ಸಂಸ್ಥೆಗಳು.
ಈ ಸಂಸ್ಥೆಯ ಕೇಸರಿ ಸಂಸ್ಥೆಯ ಸರ್ವ ಸದಸ್ಯರೇ, ಇಲ್ಲಿ ನೆರೆದಿರುವಂತಹ ಮಾತೆಯರೇ, ಸನ್ಮಾನಿಸಲ್ಪಟ್ಟಂತಹ ವಿದ್ಯಾರ್ಥಿ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಮೊದಲದಾಗಿ ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಇದು ಬಹಳ ಒಂದು ಖೇದ ವಿಚಾರ. ಯಾರು ನಮಸ್ಕಾರ ನಮಸ್ತೆ ಅಂತಂದ್ರೆ ಸುಮ್ಮನೆ ನಾವು ನಮಸ್ತಕ್ಕಿರುವಂಥದ್ದಲ್ಲ, ಅದಕ್ಕೆ ಪ್ರತಿಫಲನ ಕ್ರಿಯೆ ಇರಬೇಕು. ನನಗೆ ನಮಸ್ಕಾರ ಹೇಳಿ ಅಂತ ಹೇಳ್ತಾ ಇಲ್ಲ. ನಾನು ನಮಸ್ಕಾರ ಮಾಡಿದ್ ಯಾರಿಗೆ? ಸರ್ವಾಂತರ್ಯಾಮಿಯಾದಂತಹ ಭಗವಂತನಿಗೆ, ಆ ಭಗವಂತನನ್ನು ಹೊತ್ತುಕೊಂಡು ಕೂತಂತಹ ನಿಮಗೆ ಅಷ್ಟೇ, ಅನ್ಯಥಾ ಭಾವಿಸಬೇಡಿ.
ಇವತ್ತಿನ ಈ ಕಾರ್ಯಕ್ರಮ ಕೇಸರಿ ಮಿತ್ರವೃಂದ ಟ್ರಸ್ಟ್ ಹಾಗೂ ಕೇಸರಿ ಮಿತ್ರವೃಂದ, ಕೇಸರಿ ಮಾತೃಮಂಡಳಿ ಎಲ್ಲ ಸೇರಿಕೊಂಡು ನಡೆಸಿದಂತಹ ಕಾರ್ಯಕ್ರಮ. ಮೊದಲನೇದಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲ್ಪಟ್ಟಂತಹ ವಿದ್ಯಾರ್ಥಿ ಮಿತ್ರರಿಗೆ ಒಂದು ಕಿವಿ ಮಾತು. ನಿಮ್ಮನ್ನಿಲ್ಲಿ ಸನ್ಮಾನಿಸಿದ್ದಾರೆ, ಅವುಗಳೆಲ್ಲ ನಿಮ್ಮ ಶ್ರಮ ಹಾಗೂ ನಿಮ್ಮ ಹೆತ್ತವರ ಶ್ರಮ, ಅದೇ ರೀತಿ ಅದಕ್ಕೆ ನೀವು ನೀಡಿದಂತಹ ಪ್ರತಿಫಲ ಅಲ್ಲಿಗೆ ಮುಗಿಲಿಲ್ಲ. ನಿಮ್ಮ ಮೇಲೆ ಇವತ್ತು ನಾವೆಲ್ಲ ಸೇರಿ ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊರಿಸಿದ್ದೇವೆ. ಅದು ಈ ಸಮಾರಂಭದಲ್ಲಿ ನಿಮ್ಮನ್ನು ಸನ್ಮಾನಿಸಿದಂತಹ ವಿಚಾರದ ಹಿನ್ನೆಲೆ. ನೀವು ಬಹುಶಃ ನನಗೇನಿಲ್ಲ ಸನ್ಮಾನ ಪಡೆದಿದ್ದೇನೆ, ಅದೇನೋ ಫಲಪುಷ್ಪ ಕೊಟ್ಟಿದ್ದಾರೆ, ಶಾಲು ಹೊದಿಸಿದ್ದಾರೆ ಹೇಳೋದಕ್ಕೆ ಸುಮ್ಮನಾಗಬೇಡಿ. ನಿಮಗೆ ಈ ಸಮಾಜದ ಋಣ ತೀರಿಸುವ, ಈ ರಾಷ್ಟ್ರದ ಋಣ ತೀರಿಸುವ, ನಿಮ್ಮ ಗುರುಗಳ ಋಣ ತೀರಿಸುವ, ನಿಮ್ಮ ಹೆತ್ತವರ ಋಣ ತೀರಿಸುವ, ಎಲ್ಲಕ್ಕಿಂತ ಹೆಚ್ಚಾಗಿ ಭಾರತೀಯ ಸನಾತನ ಸಂಸ್ಕಾರ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂತಹ ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ನೀವೇನ ಇವಾಗ ಸಾಮಾನ್ಯವಾಗಿ ಅಪ್ರಾಪ್ತರಿರಬಹುದು, ಎಲ್ಲ ನಿಮ್ಮ ಹದಿನೇಳು ಹದಿನೆಂಟು ವರ್ಷ ವಯೋಮಾನದ ಒಳಗಿರಬಹುದು. ಆದರೆ
ಸೀರೆ ಎಷ್ಟು ಉತ್ತಮ, ಸೀರೆಯನ್ನು ಉಟ್ಕೊಂಡ್ರೆ ಆ ಮಹಿಳೆ ಬಹಳ ಉತ್ತಮವಾಗಿ ಸೌಂದರ್ಯವಾಗಿ ಕಾಣ್ತಾರೆ. ಅದೇ ರೀತಿ ಅದೇ ರೀತಿ ತಾವೆಲ್ಲರೂ ಕೂಡ ಸಿಂಧೂರವನ್ನು ಇಟ್ಕೊಂಡ್ರೆ ನಿಜವಾಗಿ ಉತ್ತಮವಾಗಿ ಬಹಳ ನೀವು ಶಿಸ್ತಿನಿಂದ ಕಾಣ್ತಿದ್ದೀರಿ ಅಂತ ನನಗೆ ಒಂದು ಬಹಳ ಗೌರವ ಇದೆ ಅದರ ಬಗ್ಗೆ. ನಮ್ಮ ನಾವು ಸಮಾಜ ಸೇವೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆಗ ಅವರಿಗೆ ಸಿಂಧೂರ ಇಟ್ಟರೆ ಅವರೊಂದು ಮಹಿಳೆ ಅಂತ ಒಂದು ನಮಗೆ ಗುರುತಿಸಿ ಬಹಳ ಉತ್ತಮವಾಗಿ ಅವರ ಮಹಿಳೆ ಅಂತ ಕಾಣಲಿಕ್ಕೆ ಸುಂದರವಾಗಿ ಕಾಣ್ತಾರೆ. ಈಗ ನೋಡಿ, ಇಲ್ಲಿ ನಮ್ಮ ಇವರು ಕನ್ನಡಕಟ್ಟ ಅವರು ಸಿಂಧೂರ ಇದು ಮಾಡಿದ್ರೆ ಅವರನ್ನು ನೋಡುವಾಗಲೇ ಬಹಳ ಖುಷಿ ಆಗ್ತದೆ. ಯಾಕೆಂದ್ರೆ ಅವರನ್ನು ಐದು ರೀತಿಯಲ್ಲಿ ಗುರುತಿಸಬಹುದು. ಅದೇ ರೀತಿ ಅದು ಕೂಡ ಸಿಂಧೂರ ಅಂತ ಬಹಳ ಅದರ ಹೆಸರನ್ನ ಇಟ್ಟು ಇಲ್ಲಿ ಪುರಸ್ಕಾರವನ್ನು ಕೂಡ ಮಾಡಿದ್ದೀರಿ. ಅದಕ್ಕಾಗಿ ತಮ್ಮ ಮಿತ್ರವೃಂದರವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇನ್ನು ನಮ್ಮ ಯೆನೆಪೋಯ ಆಸ್ಪತ್ರೆ ಬಗ್ಗೆ ನಾನು ಹೇಳುವುದಂದ್ರೆ, ತಮಗೆ ಪರಿಸರ ಇರುವಂತಹ ಆಸ್ಪತ್ರೆ. ಇವತ್ತು ನಾವಿಲ್ಲಿ ಕಣ್ಣಿನ ತಪಾಸಣೆ ಮತ್ತು ಇತರ ಸಾಮಾಜಿಕ ಕೆಲವು ಆರೋಗ್ಯದ ಬಗ್ಗೆ, ಅಂದ್ರೆ ಬಿ ಪಿ, ಶುಗರ್ ಇನ್ನಿತರ ವೈದ್ಯಕೀಯ ಸಾಮಾಜಿಕ ವೈದ್ಯಕೀಯವನ್ನು ತಪಾಸಣೆ ಕೂಡ ಮಾಡ್ತಾ ಇದ್ದೇವೆ. ಅದರಲ್ಲಿ ತಾವೀಗ ಇಲ್ಲಿ ಬಂದು ಕಣ್ಣಿನ ತಪಾಸಣೆ ಮಾಡಿಕೊಂಡು ಯಾರಿಗಾದ್ರೂ ಕಣ್ಣಿನ ಪೊರೆ, ತಾವು ತಿಳ್ಕೊಳ್ಳಿ, ಕಣ್ಣಿನ ಪೊರೆ ಚಿಕಿತ್ಸೆ ಇದ್ದಲ್ಲಿ ಅಥವಾ ಕಣ್ಣಿನ ಏನಾದ್ರೂ ಹೆಚ್ಚಿನ ತಪಾಸಣೆ ಇದ್ದಲ್ಲಿ ತಮ್ಮ ಯೆನೆಪೋಯ ಆಸ್ಪತ್ರೆ ಬಂದಾಗ ತಮಗೆ ಉಚಿತವಾಗಿ ಯಾವುದೇ ಡಾಕ್ಟರ್ಗಳನ್ನು ನೋಡಿದ್ರು ಉಚಿತವಾಗಿ ಅವರ ವೈದ್ಯಕೀಯ ವೆಚ್ಚವನ್ನು ನಾವು ಫ್ರೀ ಭರಿಸ್ತೇವೆ. ಅದೇ ರೀತಿ ಇನ್ನು ಯಾರಿಗಾದ್ರೂ ಕಣ್ಣಿನ ಪೊರೆ ಇದೆ, ಅದರೊಳಗೆ ಲೆನ್ಸ್ ಇಡುವಂತಹ ಒಂದು ಕಾರ್ಯಕ್ರಮ ಇದೆ, ಅದನ್ನು ಕೂಡ ನಾವು ಫ್ರೀಯಾಗಿ ಅವರಿಗೆ ಮಾಡಿಕೊಡ್ತಾ ಇದ್ದೇವೆ. ಈ ಪರಿಸರದ ನಮ್ಮ ದಕ್ಷಿಣ ಕನ್ನಡದವರಿಗೆ ಅದು ಕೂಡ ಫ್ರೀಯಾಗಿ ಆಗ್ತದೆ ಅವರಿಗೆ. ಅದೇ ರೀತಿ ಕಣ್ಣಿನ ತಪಾಸಣೆ ಮಾಡುವಾಗ ಇನ್ನು ಬೇರೆ ಏನಾದ್ರೂ ನರದ್ದು ತೊಂದರೆಗಳಿದ್ರೆ ಕೆಲವರಿಗೆ ನರದ ತೊಂದರೆ, ನೀರು ಬರುವಂತದ್ದು ಅಂತ ತೊಂದರೆಗಳಿದೆ, ಅವರಿಗೆ ಸರ್ಜರಿ ನಾವು ಉಚಿತವಾಗಿ ಮಾಡಿಕೊಡ್ತಾ ಇದ್ದೀವಿ. ಡಾಕ್ಟರ್ ಚಾರ್ಜ್ ಉಚಿತ. ಆದರೆ ಅದರ ಒಳಗೆ ಏನಾದ್ರೂ ನಮ್ಮ ಓಟಿ ಒಳಗೆ ಏನಾದ್ರೂ ಔಷಧಿಗಳನ್ನು ಭರಿಸುವಂತಿದ್ರೆ ಅದನ್ನ ಮಾತ್ರ ನೀವು ಕಟ್ಟಬೇಕಾಗ್ತದೆ.
ಕರ್ಮ
ಇನ್ನಿತರ ಇದು ಕಣ್ಣಿನ ಬಗ್ಗೆ, ಅವರಿಗೆ ಕನ್ನಡ ಕೂಡ, ಕಣ್ಣಿನ ಪೊರೆ ಪರಿ ತಪಾಸಣೆ ಮಾಡಿದವರಿಗೆ, ಶಸ್ತ್ರಚಿಕಿತ್ಸೆ ಮಾಡಿದವರಿಗೆ ನಾವು ಕನ್ನಡ ಕೂಡ ಫ್ರೀ ಆಗಿ ಕೊಡ್ತಾ ಇದ್ದೇವೆ.
ಇರೆಗ್ ದಾಯೆಗ್.
ಅವರಿಗೆ ಮದ್ದು ಕೂಡ ಕಣ್ಣಿದ್ದು ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಒಂದು ವೇಳೆ ಕಣ್ಣಿನ ಪೊರೆ ಚಿಕಿತ್ಸೆ ಇದ್ದವರಿಗೆ ಬಿ ಪಿ, ಶುಗರ್ ಅಥವಾ ಇನ್ನಿತರ ಕಾಯಿಲೆಗಳಿದ್ದರೆ.